ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕನ್ನಡದ ಬಿರುದಾಂಕಿತ ಕವಿಗಳು ಹಾಗೂ ಸಾಹಿತಿಗಳ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಕನ್ನಡದ ಬಿರುದಾಂಕಿತರು, ಬಿರುದು ಬಿರುದಾಂಕಿತರು ದಾನ ಚಿಂತಾಮಣಿ ಅತ್ತಿಮಬ್ಬೆ. ಅತ್ತಿಮಬ್ಬೆಗೆ ದಾನ ಚಿಂತಾಮಣಿ ಎಂಬ ಬಿರುದಿತ್ತು. ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯರು. ಕನ್ನಡದ ಶೇಕ್ಸ್ಪಿಯರ್ ಕಂದಗಲ್ ಹನುಮಂತರಾಯ. ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್. ಕನ್ನಡದ ವರ್ಡ್ಸ್ವರ್ತ್ ಕುವೆಂಪು. ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಕೂಡ ಕುವೆಂಪುರವರು. ಕಾದಂಬರಿ ಸಾರ್ವಭೌಮ ಅ ನ ಕೃಷ್ಣರಾಯ. ಇವ್ರಿಗೆ ನಾವು ಶಾರ್ಟ್ಕಟ್ ಆಗಿ ಆನಕೃ ಅಂತ ಕರಿತೀವಿ. ಕರ್ನಾಟಕದ ಪ್ರಹಸನ ಪಿತಾಮಹ ಟಿ ಪಿ ಕೈಲಾಸಂ. ಕರ್ನಾಟಕದ ಕೇಸರಿ ಗಂಗಾಧರರಾವ್ ದೇಶಪಾಂಡೆ. ಸಂಗೀತ ಗಂಗಾದೇವಿ ಗಂಗೂಬಾಯಿ ಹಾನಗಲ್. ನಾಟಕರತ್ನ ಗುಬ್ಬಿ ವೀರಣ್ಣ. ಚುಟುಕುಗಳ ಬ್ರಹ್ಮ ದಿನಕರ ದೇಸಾಯಿ. ಅಭಿನವ ಪಂಪ ನಾಗಚಂದ್ರ. ಕರ್ನಾಟಕ ಸಂಗೀತದ ಪಿತಾಮಹ ಪುರಂದರದಾಸರು. ದಾಸರೆಂದರೆ ಪುರಂದರದಾಸರಯ್ಯ ಎಂದು ಗುರುಗಳ ಕೈಯಿಂದ ಹೊಗಳಿಸಿಕೊಂಡವರು ಪುರಂದರದಾಸರು. ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ ಎಂಬ ಸಂದೇಶವನ್ನು ನೀಡಿದವರು ಕೂಡ ಪುರಂದರದಾಸರು. ಪುರಂದರದಾಸರು ಮತ್ತು ಕನಕದಾಸರಿಬ್ಬರು ಸಮಕಾಲೀನರು. ಪುರಂದರದಾಸರು ಮತ್ತು ಕನಕದಾಸರನ್ನು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳೆಂದು ಕರೆಯುತ್ತಾರೆ. ಕರ್ನಾಟಕದ ಮಾರ್ಟಿನ್ ಲೂಥರ್ ಬಸವಣ್ಣ, ಜಗಜ್ಯೋತಿ ಬಸವಣ್ಣ ಎಂದು ಕೂಡ ಕರೆಯುತ್ತಾರೆ. ಕಲ್ಯಾಣದಲ್ಲಿ ಕ್ರಾಂತಿಯನ್ನ ಮಾಡಿದರು. ಅಂತರ್ಜಾತಿ ವಿವಾಹವನ್ನು ಬಸವಣ್ಣನವರು ಮಾಡಿದರು. ಕಾಯಕವೇ ಕೈಲಾಸ ಎಂಬ ತತ್ವವನ್ನು ಕೂಡ ಸಾರಿದರು. ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿ. ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಇವರು ಕೂಡ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕನ್ನಡಿಗರಾಗಿದ್ದಾರೆ. ಕನ್ನಡದ ದಾಸಯ್ಯ ಶಾಂತ ಕವಿ. ಕಾದಂಬರಿ ಪಿತಾಮಹ ಗಳಗನಾಥ. ತ್ರಿಪದಿ ಚಕ್ರವರ್ತಿ ಸರ್ವಜ್ಞ. ಸಂತ ಕವಿ ಪುತಿನ. ಷಟ್ಪದಿಯ ಬ್ರಹ್ಮ ರಾಘವಾಂಕ. ಸಾವಿರ ಹಾಡುಗಳ ಸರದಾರ ಬಾಳಪ್ಪ ಹುಕ್ಕೇರಿ, ಹುಕ್ಕೇರಿ ಬಾಳಪ್ಪ ಅಂತ ಕೂಡ ಕರೀತಾರೆ. ಕನ್ನಡದ ನಾಡೋಜ ಮುಳಿಯ ತಿಮ್ಮಪ್ಪಯ್ಯ. ಸಣ್ಣ ಕತೆಗಳ ಜನಕ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಮಾಸ್ತಿ ಕನ್ನಡದ ಆಸ್ತಿ, ಸಣ್ಣ ಕತೆಗಳ ಜನಕ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ಕರ್ನಾಟಕ ಶಾಸನಗಳ ಪಿತಾಮಹ ಬಿ ಎಲ್ ರೈಸ್. ಹಾಗಾದರೆ ಭಾರತದ ಶಾಸನಗಳ ಪಿತಾಮಹ ಅಶೋಕ ಮಹಾರಾಜ. ಹರಿದಾಸ ಪಿತಾಮಹ ಶ್ರೀಪಾದರಾಯ.
ಅಭಿನವ ಸರ್ವಜ್ಞ ಉತ್ತಂಗಿ ಚನ್ನಪ್ಪ. ವಚನಶಾಸ್ತ್ರದ ಪಿತಾಮಹ ಪ ಗು ಹಳಕಟ್ಟಿ. ಕವಿ ಚಕ್ರವರ್ತಿ ರನ್ನ. ಇಲ್ಲಿ ರನ್ನನ ಹೆಸರನ್ನು ಮಾತ್ರ ಕೊಟ್ಟಿದ್ದಾರೆ. ಮೂರು ಜನ ಕವಿ ಚಕ್ರವರ್ತಿಗಳು ಬರ್ತಾರೆ. ರನ್ನ, ಪೊನ್ನ, ಜನ್ನ, ಇವರು ಮೂರು ಜನ ಕೂಡ ಕವಿ ಚಕ್ರವರ್ತಿಗಳು. ನೆಕ್ಸ್ಟ್ ಆದಿಕವಿ ಪಂಪ. ಪಂಪ ಕವಿ ಚಕ್ರವರ್ತಿಗಳಲ್ಲಿ ಬರುವುದಿಲ್ಲ, ಆದರೆ ರತ್ನತ್ರಯರಲ್ಲಿ ಬರ್ತಾನ್ರಿ. ರತ್ನತ್ರಯರು ಕೂಡ ಮೂರು ಜನ ಅದಾರ. ಪಂಪ, ಪೊನ್ನ, ರನ್ನ. ರತ್ನತ್ರಯ ನೆನಪಿಟ್ಕೋಬೇಕಂದ್ರೆ ಎರಡಪ್ಪ ಒಂದರ ಅಂತ ನೆನಪಿಟ್ಕೋರಿ. ಪಂಪ, ಪೊನ್ನ, ರನ್ನ ಇವ್ರು ಮೂರು ಜನ ಏನ ಕವಿ ರತ್ನತ್ರಯರು. ಕವಿ ಚಕ್ರವರ್ತಿ ಒಳಗೆ ರನ್ನ, ಜನ್ನ, ಪೊನ್ನ ಬರ್ತಾರೆ. ನೆಕ್ಸ್ಟ್ ಒನ್ ಉಭಯ ಕವಿ ಚಕ್ರವರ್ತಿ ಪೊನ್ನ. ಪೊನ್ನನಿಗೆ ನಾವು ಉಭಯ ಕವಿ ಚಕ್ರವರ್ತಿ ಅಂತೀವಿ. ಕವಿ ಚಕ್ರವರ್ತಿನೂ ಹೌದು, ಕವಿ ರತ್ನತ್ರಯನಲ್ಲಿ ಕೂಡ ಬರ್ತಾನತ್ತ. ನೆಕ್ಸ್ಟ್ ರಗಳೆಯ ಕವಿ ಹರಿಹರ. ಕನ್ನಡದ ಕಣ್ವ ಬಿ ಎಂ ಶ್ರೀಕಂಠಯ್ಯ, ನಾವು ಶಾರ್ಟ್ಕಟ್ ಆಗಿ ಬಿ ಎಂ ಶ್ರೀ ಅಂತ ಕರಿತೀವಿ. ಕನ್ನಡದ ಸೇನಾನಿ ಎ ಆರ್ ಕೃಷ್ಣಶಾಸ್ತ್ರಿ. ಕರ್ನಾಟಕದ ಉಕ್ಕಿನ ಮನುಷ್ಯ ಹುಕ್ಕೇರಿ ಗುದ್ಲಪ್ಪ. ಹಾಗಾದರೆ ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್. ಯಲಹಂಕದ ನಾಡಪ್ರಭು ಕೆಂಪೇಗೌಡ. ವರಕವಿ ಬೇಂದ್ರೆ. ಬೆಂದರೆ ಮಾತ್ರ ಬೇಂದ್ರೆ ಆಗಲು ಸಾಧ್ಯ. ಬೇಂದ್ರೆ ಕೂಡ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕವಿ. ಇವರ ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಕುಂದರ ನಾಡಿನ ಕುಂದ ಬಸವರಾಜ ಕಟ್ಟಿಮನಿ. ಪ್ರೇಮ ಕವಿ ಕೆ ಎಸ್ ನರಸಿಂಹಸ್ವಾಮಿ. ಚಲಿಸುವ ವಿಶ್ವಕೋಶ ಕೆ ಶಿವರಾಮ್ ಕಾರಂತ್. ಚಲಿಸುವ ನಿಘಂಟು ಡಿ ಎಲ್ ನರಸಿಂಹಾಚಾರ್. ದಲಿತ ಕವಿ ಸಿದ್ಧಲಿಂಗಯ್ಯ. ಅಭಿನವ ಭೋಜರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರು. ಮುಮ್ಮಡಿ ಕೃಷ್ಣರಾಜ ಒಡೆಯರಂದ್ರು ಒಂದ, ಮೂರನೇ ಕೃಷ್ಣರಾಜ ಒಡೆಯರಂದ್ರು ಒಂದ. ಅವರಿಗೆ ಅಭಿನವ ಭೋಜ ಎಂಬ ಬಿರುದು ಇತ್ತು. ಪ್ರಾಕ್ತನ ವಿಮರ್ಶಕ ವಿಚಕ್ಷಣ ಎಂಬ ಬಿರುದನ್ನು ಆರ್ ನರಸಿಂಹಾಚಾರ್ಯವರು ಹೊಂದಿದ್ದರು. ಕನ್ನಡದ ಕಬೀರ ಶಿಶುನಾಳ ಶರೀಫ. ಕನ್ನಡದ ಭಾರ್ಗವ ಕೆ ಶಿವರಾಮ್ ಕಾರಂತ. ಕಡಲ ತೀರ ಭಾರ್ಗವ ಅಂತೀವಿ, ಕನ್ನಡದ ಭಾರ್ಗವ ಅಂತೀವಿ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕವಿ ಕೂಡ ಹೌದು. ಕೆ ಶಿವರಾಮ್ ಕಾರಂತರವರು ರಾಜಕೀಯ ಕ್ಷೇತ್ರದಲ್ಲಿ, ಪರಿಸರ ಸಂರಕ್ಷಣೆಯಲ್ಲಿ, ಹೋರಾಟದಲ್ಲಿ ಹಾಗೂ ಕನ್ನಡ ಸಾಹಿತ್ಯದಲ್ಲಿ ಅಪಾರವಾದ ಸಾಧನೆಯನ್ನು ಮಾಡಿದ್ದಾರೆ. ಆದ್ದರಿಂದ ನಾವು ಆಡುಮುಟ್ಟದ ಸೊಪ್ಪಿಲ್ಲ, ಶಿವರಾಮ್ ಕಾರಂತರು ಸೇವೆ ಸಲ್ಲಿಸದ ಕ್ಷೇತ್ರವಿಲ್ಲ ಅಂತ ಕೂಡ ಕರಿತೀವಿ. ನೆಕ್ಸ್ಟ್ ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.